ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಶಂಕರಣ್ಣ, ಎಲ್ಲ ಜಯಂತಿ ಆಯ್ತಾ ಇರೋದೇನಪ್ಪ ಸಿದ್ದಯ್ಯ, ಹಿಂಗೆ ಐತೆ ಇರೋದು. ಅಧ್ಯಕ್ಷರು ಇಲ್ಲಿ ಮುಖ್ಯ ಭಾಷಣಕಾರರು ಪ್ರಾರಂಭ ಮಾಡೋಕೆ ಅರ್ಧ ಚೇರ್ಗಳು ಖಾಲಿ ಇತ್ತು ತಹಸೀಲ್ದಾರ್. ಹೀಗಾಗಿ ಮತ್ತೆ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ಅಂತ ಹೇಳ್ತಿರ್ತೀವಿ. ಇಷ್ಟು ಚೆನ್ನಾಗಿ ಕರ್ಕೊಬರ್ತೀವಿ. ನಮ್ಮೂರು ಕೂಡ ಕನಕ ಜಯಂತಿ ಈ ತಾಲೂಕು ಮಾಡಿದಾಗ ಮಾತ್ರ ಇದು ಕನಕ ಜಯಂತಿ ಚೆನ್ನಾಗಿ ಅವರು ಕೂಡ ಕಾರ್ಯಕರ್ತರು ಹಳ್ಳಿಗಳಲ್ಲಿ ಅವರ ರೈತ ಸಂಘಟನೆಗಳು ಸಾಕಷ್ಟು ಸಂಖ್ಯೆಯಲ್ಲಿ ಅವರೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ತಾ ಇರೋದು, ಜಾತ್ಯತೀತವಾಗಿ ಎಲ್ಲ ಸಂಘಟನೆಗಳು ಎಲ್ಲ ಜಯಂತಿಗೂ ಭಾಗವಹಿಸ್ತಾ ಇದ್ದೋ. ಈಗ ಅದು ಆಯ್ತಾ ಇಲ್ಲ. ಎಲ್ಲ ಜಾತಿಯವರು ಬರ್ತಿದ್ರು. ವಿದ್ಯಾಸಾಗರ್ ಬಂದಾಗ ಎಲ್ಲ ಜಾತಿಯವರು ಬರ್ತಿದ್ರು. ಒಂದೇ ಜಾತಿಗೆ ಸೀಮಿತ ಆಗುವಂಥದ್ದನ್ನ ದಾರ್ಶನಿಕರನ್ನ, ದಾರ್ಶನಿಕ ಜಯಂತಿಗಳನ್ನ ಅಧಿಕಾರಿಗಳು ಒಂದೇ ವರ್ಗದವ್ರು ಕರೆಯೋದು, ಆ ಸಮಾಜದವ್ರನ್ನೇ ಕರೆಯೋದು. ಹಿಂಗಾದಾಗ ಜಯಂತಿಗಳು ಹಳ್ಳಿಗಳಿಗಾಗ್ಲಿ ಜನಗಳಿಗಾಗ್ಲಿ ಮುಟ್ಟ ಕೆಲಸ ಆಗಲ್ಲ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಕೆಲಸ ಮಾಡಿದಾಗ ಅನುಕೂಲ ಆಯ್ತದೆ ಅಂತ ಹೇಳಿ.
ತಾಲೂಕು ಮಟ್ಟದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು, ಪೂರ್ವ ಅಧ್ಯಕ್ಷತೆಯನ್ನು ವಹಿಸಿದಂಥ ಆಯ್ತು MLA, ನಮ್ಮ MLA ಅವರಂತ ಪ್ರಶಾಂತ್ ಗುರುನಾಡವರು ಶಾಸಕರಾದ ಮೇಲೆ ಅಂಬೇಡ್ಕರ್ ಜಯಂತಿಯನ್ನು ಮಾಡ್ಕೊಂಡಿದ್ದಾರೆ, ವಾಲ್ಮೀಕಿ ಜಯಂತಿ ಮಾಡ್ಕೊಂಡಿದ್ದಾರೆ, ಕುಂಬಾರ ಸಮಾಜ ಜಯಂತಿಯನ್ನು ಮಾಡ್ಕೊಂಡಿದ್ದಾರೆ. ಹೀಗೆ ಎಲ್ಲ ಎಲ್ಲ ಜಯಂತಿಗಳನ್ನು ಮಾಡ್ತಾರೆ. ನಮ್ಮ ಕನಕ ಜಯಂತಿ ಸಹ ಕಳೆದ 2 ವರ್ಷಗಳಿಂದ ಮಾಡಲಿಲ್ಲ. ಅವರು ಶಾಸಕರು ಹೇಳ್ತಾ ಇದ್ದಾರೆ, ಇಲ್ಲ ನೀವು ಮಾಡಿ ಜಯಂತಿ ಮಾಡಿ. ಬಟ್ ಏನು ಅನಿವಾರ್ಯ ಕಾರ್ಯಗಳಿಂದ ನಾವು ಸರ್ಕಾರ ಮಟ್ಟದಲ್ಲಿ ಸಾಂಕೇತಿಕವಾಗಿ ತಾಲೂಕು ಕಚೇರಿಯಲ್ಲಿ ಮಾಡಿ ನಾವು ಮುಗಿಸ್ತಾ ಇದ್ದೀವಿ. ಆದರೆ ಈ ಬಾರಿ ಕನಕ ಜಯಂತಿಯನ್ನು ಅದ್ದೂರಿಯಾಗಿ ಮಾಡಬೇಕು. ಅದ್ದೂರಿ ಏನು ನಾವು ಹಿಂದೆ ನಾವು ಮಾಡಿದ್ದೀವಿ ಕನಕ ಜಯಂತಿ. ನಮ್ಮ ವಿದ್ಯಾಸಾಗರ್ ಹೇಳಿದಂಗೆ ಜೂಲಿಯರ್ ಕಾಲದಿಂದ ಮೆರವಣಿಗೆ ಬರ್ತದೆ. ಮೆರವಣಿಗೆಯಲ್ಲಿ ಏನು ಮಾಡ್ತೀವಿ? ಕಲಾ ತಂಡಗಳು ಬರ್ತವೆ. ಕಲಾ ತಂಡಗಳನ್ನ ಸರ್ಕಾರದ ವತಿಯಿಂದ ತಹಸೀಲ್ದಾರರು ಅಧ್ಯಕ್ಷರಾಗಿ ಅವ್ರು ಏನು ಮಾಡ್ತಾರೆ, ಅಷ್ಟು ಕಲಾ ತಂಡಗಳನ್ನ ಕಳಿಸ್ತಾರೆ. ಉಳಿದ ಕಲಾ ತಂಡಗಳನ್ನ ನಮ್ಮ ಈ ಜಯಂತಿ ಸಮಿತಿಯವರು ಯಾರು ಇರ್ತಾರೆ ಎಲ್ಲ ಸೇರಿ ಹೆಚ್ಚಿನ ಕಲಾ ತಂಡಗಳು
ಏನು ಕನಕದಾಸರು ಕುಲ ಕುಲದು ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಅಂತ ಹೇಳಿದ್ರು. ಅದೇ ರೀತಿ ಇವರ ಒಂದು ಜಯಂತಿಯಲ್ಲಾದ್ರೂ ಸಹ ಎಲ್ಲ ಕುಲದವ್ರನ್ನ ಸೇರಿಸುವಂತ ಕೆಲಸ ಆಗ್ತದೆ. ಶಾಸಕರು ಒಂದು ಮಾಡ್ತಾ ಇದ್ದಾರೆ. ಇವರು ತನ್ನ ಏನು ಆ ಒಂದು ಮಹನೀಯರ ಕುಲ ಏನಿದೆ ಅವರನ್ನ ನೋಡೋದಲ್ಲ, ಎಲ್ಲ ಕುಲವನ್ನು ಸಹ ತಮ್ಮ ಆಡಳಿತಗಳ ಮೂಲಕ ಬರುವಿಕೆ ಮಾಡಿ ಈ ಒಂದು ಕನಕದಾಸ ಜಯಂತಿಯನ್ನಾರು ಸಹ ವಿಜೃಂಭಣೆಯಿಂದ ಆಚರಣೆ ಮಾಡಿ ಮತ್ತೆ ಒಂದು
ಪ್ರತಿಭಾ ಪುರಸ್ಕಾರ ಅದು ಐತೆ, ಪ್ರತಿಭಾ ಪುರಸ್ಕಾರವನ್ನು ನಡೆಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ನೋಡ್ತಾ ಇರೋ ಎಲ್ಲ ಕಡೆ ಯಾವುದೇ ಜಯಂತಿಲೂ ಪ್ರತಿಭಾ ಪುರಸ್ಕಾರವನ್ನು ನಡೆಸ್ತಾ ಇಲ್ಲ. ಆಮೇಲೆ ನಂದು ಇನ್ನೊಂದು ಸಲಹೆ ಏನಂದ್ರೆ, ಪ್ರತಿಭಾ ಪುರಸ್ಕಾರಕ್ಕೆ ಏನ್ ಖರ್ಚಾಗುತ್ತೆ ನಾನೇ ಬೇಕಾದ್ರೆ ಇದ್ ಮಾಡ್ಕೊಡ್ತೀನಿ. ಪ್ರತಿಯೊಂದು ಜಯಂತಿಲೂ ಪ್ರತಿಭಾ ಪುರಸ್ಕಾರ ಮಾಡಿ ಮತ್ತೆ ಅಲ್ಲಿರೋ ಮಕ್ಕಳಿಗೆ ಹೆಚ್ಚಿನ ಓದಿನ ಬಗ್ಗೆ ಅರಿವು ಮೂಡಿಸ್ಬೇಕು. ನಮ್ಮ ಕನಕದಾಸರು ಹೇಳಿರೋದು ಏನಂದ್ರೆ, ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲವೆಂದಾದರೂ ಬಲ್ಲಿರ ಅಂತ. ಅದಕ್ಕೆ ಈ ಕನಕ ಜಯಂತಿ ನಮ್ಮ ಸಮುದಾಯಕ್ಕೆ ಮಾತ್ರ ಸೀಮಿತವಾಗಬಾರದು. ಪ್ರತಿ ಒಂದು ಊರಿನಲ್ಲಿ ಯಾವುದೇ ಅಂಬೇಡ್ಕರ್ ಇರಲಿ, ವಾಲ್ಮೀಕಿ ಸಂಘದವರು ಇರಲಿ, ಪ್ರತಿಯೊಬ್ಬರು ಆಹ್ವಾನ ಮಾಡಿ ಎಲ್ಲ ಬರಬೇಕು ಅಂತ ಹೇಳಿ.
ಅವಕಾಶ ಸಿಗಲಿಲ್ಲ. ಉತ್ತಮವಾದಂಥ ವಾಗ್ಮಿಗಳು, ನಿವೃತ್ತ ಉಪನ್ಯಾಸ ಪ್ರಾಂಶುಪಾಲರು ಒಳ್ಳೆ ಚೆನ್ನಾಗಿ ಮಾತಾಡ್ತಾರೆ. ನನ್ನ ಒಂದು ಸಲಹೆ. ಮತ್ತು ಇದು ಕನಕದಾಸ ಜಯಂತಿ ಆದ್ದರಿಂದ ಅವರು ಕೀರ್ತನೆಗೆ ಭಾಳ ಹೆಚ್ಚಿನ ಮಹತ್ವ ಕೊಡ್ತಾಯಿದ್ರು. ಆ ಕನಕದಾಸರ ವೇಷಧಾರಿಗಳಾದಂಥ ಒಂದು ತಂಡವನ್ನು ರಚನೆ ಮಾಡಿ ಮೆರವಣಿಗೆ ಮುಂಭಾಗದಲ್ಲಿ ಆ ಕೀರ್ತನೆಯನ್ನು ಹಾಡ್ತಾ ಹೋದರೆ ಆ ಸಾಮಾನ್ಯ ಜನರಿಗೂ ಆ ಕೀರ್ತನೆ ಅರ್ಥವಾಗುತ್ತೆ. ಕನಕದಾಸರ ಮುಖ್ಯ ಮುಖ್ಯ ಉದ್ದೇಶ ಏನು, ಪರಿವರ್ತನೆ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ದಯಮಾಡಿ ಆ ಒಂದು ಕೀರ್ತನೆಗೆ ಅವಕಾಶ ಮಾಡಿಕೊಡಿ ಅಂತ ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡ್ತೀನಿ.
ಎಲ್ಲಾ ಸಮುದಾಯಗಳ ಮುಖಂಡರುಗಳೇ, ಪದಾಧಿಕಾರಿಗಳೇ, ನಮ್ಮ ಕನಕ ಜಯಂತಿನ ರಜಾ ದಿನವಾದ ಭಾನುವಾರ ದಿನ.
ಸನ್ಮಾನ್ಯ ಶ್ರೀ ದರ್ಶನ್ ಧ್ರುವನಾರಾಯಣ ಸಾಹೇಬ್ರೆ, ಈ ದಿನ ಕನಕದಾಸರ 538ನೇ ಜಯಂತಿ ಮಹೋತ್ಸವನ ಪೂರ್ವಭಾವಿ ಸಭೆಯನ್ನ ಈ ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದ್ದು, ಕೆಲವು ಸಲಹೆಗಳನ್ನು ಎಲ್ಲರೂ ಸಹ ನೀಡಿರ್ತಾರೆ. ಈ ನಡೆಯುವಂತಹ ಜಯಂತ್ಯೋತ್ಸವ ನಡೆಯುವಂತಹ ಸ್ಥಳ ಕೇಂದ್ರ ಬಿಂದು ನಂಜನಗೂಡು ಪಟ್ಟಣ ನಗರಸಭೆ. ಆ ನಗರಸಭೆಯ ಅಧಿಕಾರಿಗಳು ನಡೆಯುವಂತಹ ಯಾವುದೇ ಜಯಂತಿ ಆಗಲಿ, ಆ ಕಾರ್ಯಕ್ರಮವನ್ನಾಗಲಿ, ಆ ಮೆರವಣಿಗೆ ಹೋಗುವಂತಹ ಸ್ಥಳ ಆಗಲಿ, ತಳಿರು ತೋರಣಗಳನ್ನು ಸಮೇತ ಅದ್ಧೂರಿಯಾಗಿ ಆ ಮೆರವಣಿಗೆಯ ಮೆರುಗನ್ನು ಪ್ರತಿಬಿಂಬಿಸೋದು ಕೇಂದ್ರ ಸ್ಥಾನ ನಂಜನಗೂಡು ನಗರಸಭೆ ಅಧಿಕಾರಿಗಳು. ಹಿಂದೆ ಆ ಮೆರವಣಿಗೆ ಹೋಗುವಂಥ ಸ್ಥಳದಲ್ಲಿ ನಮ್ಮ ಯಾರು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ಕೆಲವು ಅಧಿಕಾರಿಗಳನ್ನ ನೇಮಕ ಮಾಡಿರ್ತಾರೆ. ಮಜ್ಜಿಗೆ ಕೊಡೋದಾಗಿರ್ಬೋದು, ಆಹ್ವಾನ ಪತ್ರಿಕೆ ಆಗಿರ್ಬೋದು, ಭಾವಚಿತ್ರಗಳ ಇದಾಗಿರ್ಬೋದು, ಒಂದೊಂದು ಅಧಿಕಾರಿಗಳಿಗೆ ಸೀಮಿತವಾಗಿ ಹಂಚಿರ್ತಾರೆ. ಆ ಒಂದು ಸನ್ನಿವೇಶನ ಸಮಯಕ್ಕೆ ಬೇಗ, ಅಂದರೆ ಮುದ್ರಣ ಆಹ್ವಾನ ಪತ್ರಿಕೆ ತಲುಪಿಸೋರು ಬೇಗ ಕೊಟ್ಟರೆ ಅದು ಪ್ರಸಾರ ಮಾಡೋಕ್ಕೆ ಅನುಕೂಲ ಆಗ್ತದೆ. ನಮ್ಮ ಭಾವಚಿತ್ರವನ್ನು ಇದು ಈ ಅದ್ದೂರಿ ಜಯಂತಿ ಕರೆಸಬೇಕು ಅಂತ ನಾವೆಲ್ಲರೂ ಅಂದ್ಕೊಂಡಿದ್ದೋ. ಅದೇನೋ ನಮ್ಮ ಶಾಸಕರು ಸಹ CM ಸಾಹೇಬ್ರನ್ನ ಕರೆಸೋಣ ಅಂತ ಅಂದ್ಕೊಂಡಿದ್ರು. ಅದೇನೋ ಅನಿವಾರ್ಯ, ಅವರು ನಾವು ಬರೋಕ್ಕಾಗಲ್ಲ, ವಾಲ್ಮೀಕಿ ಜಯಂತಿಗೂ ಬಂದಿಲ್ಲ, ನಾವು ಈಗ ಕನಕದಾಸ ಜಯಂತಿ ಬಂದರೆ ಅದು ತಪ್ಪು ಸಂದೇಶ ಹೋಗ್ತದೆ ಅನ್ನೋ ಭಾವನೆಯಿಂದ ಇಡೀ ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು ಮತ್ತು ಇತರೆ ಮಿನಿಸ್ಟರ್ ಸಹಕಾರ ಸಚಿವರುಗಳು, ಶಾಸಕರುಗಳು ಎಲ್ಲ ಅದು ಭಾಗವಹಿಸ್ತಾರೆ. ಈ ಸನ್ನಿವೇಶದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಶಾಸಕರ ಜೊತೆಲಿ ಅದ್ದೂರಿ ಜಯಂತಿನ ಮಾಡೋಣ ಅಂತ ತಮ್ಮೆಲ್ಲರನ್ನು ಕೋರ್ತಾ ನಾವು ಎರಡು ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲ.
ಅಂತಂದರೆ ನಮಗೆ ಅವರ ತಂದೆಯವರ ಒಡನಾಟ ಇನ್ನೂ ಹೋಗಿಲ್ಲ, ಅದು ಹಂಗೆ ಐತೆ. ಆ ವಿಚಾರದಲ್ಲಿ ಹೇಳಿದ್ರೆ ಬೇಜಾರು ಮಾಡ್ಕೊಬೇಡಿ. ಆಯ್ತಾ? ನಮ್ಮ ದರ್ಶನ್ ಧ್ರುವನಾರಾಯಣ ಸಾಹೇಬ್ ಅವರಿಗೆ ಹೋಗಿ ಹೇಳಿದಾಗ, ಹಿಂಗೆ ನೀವು 2-3 ವರ್ಷದಿಂದ ಜಯಂತಿ ನಿಮ್ಮ ಏನೋ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಆಗಿಲ್ಲ, ಅದರಿಂದ ಈ ಸರಿ ಅದ್ಧೂರಿಯಾಗಿ ಜಯಂತಿ ಮಾಡಿ ಇದನ್ನು ಸಂಪೂರ್ಣವಾಗಿ ನನ್ನ ಸಹಕಾರ ಕೊಡ್ತೀನಿ ಅಂತೇಳಿ ಅವರು ಈ ಸರಿ ಅವರೇ ಒತ್ತಿ ಅದ್ಧೂರಿಯಾಗಿ ಮಾಡೋಣ, ಈ ಸರಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಕರೆಸೋಣ, ಒಂದ್ಸರಿ ಸಿದ್ದರಾಮಯ್ಯ ಸಾಹೇಬ್ರು ಬಂದಿಲ್ಲ, ಮುಖ್ಯಮಂತ್ರಿ ಆಗಿದ್ದಾರೆ ಅಂತಂದ್ಬಿಟ್ಟು ಅವರೇ ಈ ಸರಿ ಹೆಚ್ಚಿನ ಕಾಳಜಿನ ವಹಿಸ್ಕೊಂಡಿದ್ದಾರೆ. ವಹಿಸ್ಕೊಂಡು ಈಗ 21ನೇ ತಾರೀಕು ಭಾನುವಾರ ಅಂತಂದರೆ 8ನೇ ತಾರೀಕಿಂದ ಸೆಷನ್ ಇರುತ್ತೆ, 20ನೇ ತಾರೀಕು ತನಕ ಸೆಷನ್ ಇರುತ್ತೆ. 21ನೇ ತಾರೀಕು ನಾವು ಕಾರ್ಯಕ್ರಮ ಮಾಡೋದ ಅಂತ ಹೇಳ್ಬಿಟ್ಟು ಜನ ಸೇರಲಿಕ್ಕೆ, ಜನ ಈ ಸಾರಿ 2-3 ಸಾರಿ ನಾವು ಮೆರವಣಿಗೆ ಇದು ಜಯಂತಿ ಮಾಡಿಲ್ಲದ ಕಾರಣ ಈ ಸಾರಿ ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರತಿಯೊಂದು ಹಳ್ಳಿಗಳಿಗೂ ಹೋಗಿ ಈಗ ಈ ಪೂರ್ವಭಾವಿ ಸಭೆಗೆ ಆದಷ್ಟು ಎಲ್ಲ ಹಿರಿಯರಿಗೂ, ಎಲ್ಲ ಸಂಘ ಸಂಸ್ಥೆಗಳವ್ರಿಗೂ, ಕೆಲವೊಂದು ಎಲ್ಲ ಲೀಡರ್ಗಳಿಗೂ ನಾವು ಹೇಳೋಕ್ಕೆ ಸಮಯಾವಕಾಶ ಕಡಿಮೆ ಆಯಿತು. ಆದರೂ ನಾವು ಒಂದೊಂದು ಪ್ರತಿಯೊಂದು ಗ್ರಾಮಕ್ಕೂ ಹೋಗಿ ಪ್ರತಿಯೊಂದು ಸಂಘಟನೆಯನ್ನು ಮಾಡಿ ಮೂನ ರಮೇಶ್ ಅಂತ ಹೇಳ್ಬಿಟ್ಟು ಅವರು ಪ್ರೊಫೆಸರ್, ಅವರು ಇಲ್ಲಿ ಗರ್ಗೇಶ್ವರಿ ಒಂದು ಹಿಂದಿ ಕಾಲೇಜ್ ಐತೆ, ಅಲ್ಲಿ ಪ್ರೊಫೆಸರ್ ಇದ್ದಾರೆ. ಅವ್ರನ್ನ ಒಬ್ರನ್ನ ಸಜೆಷನ್ ಮಾಡ್ಬೋದು, ನಮ್ಮ ಕಡೆಯಿಂದ ಅವ್ರನ್ನೊಬ್ರು ಸಜೆಷನ್ ಮಾಡ್ತೀವಿ ಅದನ್ನ. ಮೂನ ರಮೇಶ್ ಅಂತೇಳಿ ಪ್ರೊಫೆಸರ್ ಇದ್ದಾರೆ. ಮತ್ತೆ ಪ್ರತಿಯೊಂದು ಊರಿಗೂ ಈ ಸಾರಿ ಒಂದು ಸ್ವಲ್ಪ ವೆಹಿಕಲ್ ವ್ಯವಸ್ಥೆ ಮಾಡಬೇಕು ಅಂತ ಮಾಡಿದ್ದೀವಿ. ಪ್ರತಿಯೊಂದು ಊರಲ್ಲೂ ಒಂದು ವೆಹಿಕಲ್ ಕೊಡೋಣ. ದಯವಿಟ್ಟು ಈಗ ಯಾವುದೇ ಒಂದು ಹಳ್ಳಿಗೆ ಬಂದ್ರು ಮೊದಲೇ.
ಬೇರೆ ರೀತಿ ಅರ್ಥ ಹೋಗ್ಬಾರ್ದಲ್ಲ. ಅಧ್ಯಕ್ಷ ಇರುವಂತ ನಮ್ಮ ಕನಕದಾಸರ ಜಯಂತ್ಯೋತ್ಸವದ ಆಚರಣಾ ಸಮಿತಿಯ ಅಧ್ಯಕ್ಷರಾಗಿರುವಂತ ನಮ್ಮ ಮೋಹನ್ ರವರೇ, ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿರುವಂತ ನಮ್ಮ ಬೀರೇಗೌಡ್ರೆ,
ಸುಮ್ಮನಿರಂದ್ರೆ ಆಯ್ತು ಮಾತಾಡಿ.
ಹಾಗೆ ನಮ್ಮ ಚರ್ಚಾ ಸಮಿತಿ ಮುಖ್ಯಸ್ಥರಾಗಿರುವಂಥ ಸಿದ್ದರಾಜ್ ಅವರೇ, ಎಲ್ಲ ಗೌರವಾನ್ವಿತ ಸಮಾಜದ ಸಂಸ್ಥೆಗಳ ಸಂಘ ಸಂಸ್ಥೆಗಳ ಮುಖ್ಯಸ್ಥರುಗಳೇ, ಎಲ್ಲ ಪದಾಧಿಕಾರಿಗಳೇ, ಹಾಗೆ ಈ ಒಂದು ಸಭೆಗೆ ಆಗಮಿಸಿರುವಂಥ ಮಾಧ್ಯಮದ ಸ್ನೇಹಿತರೆ, ಎಲ್ಲ ಜಯಂತ್ಯೋತ್ಸವದ ಆಚರಣೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಹಲವಾರು ಸಲಹೆಗಳನ್ನ ಇವತ್ತು ಕೊಟ್ಟಿದ್ದೀರಾ. ತಾವೆಲ್ಲರೂ ಕೂಡ ತುಂಬಾ ವಿಸ್ತಾರವಾಗಿ ಮಾತನಾಡಿದ್ದೀರಾ. ಈಗ ಮೊದಲನೇದಾಗಿ ಯಾವತ್ತು ಕನಕದಾಸರ ಜಯಂತಿನ ಆಚರಣೆಯನ್ನ ಮಾಡಬೇಕು ಅನ್ನೋ ಪ್ರಶ್ನೆ ಇತ್ತು. ಈಗ ಡೇಟು ನಿಗದಿತ ಆಗಿದೆ, 21ನೇ ತಾರೀಕು ಡಿಸೆಂಬರು ಭಾನುವಾರ ದಿವಸ ಆಚರಣೆಯನ್ನ ಮಾಡಬೇಕು ಅಂತ ಎಲ್ಲರೂ ಸೇರಿ ಇವತ್ತು ತೀರ್ಮಾನವನ್ನ ಮಾಡಿದ್ದೇವೆ. ಈಗ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರು ಬೀರೇಗೌಡರು ಇದ್ದಾರೆ, ಎಲ್ಲ ಹಿರಿಯರೆಲ್ಲ ಕೇಳಿದ್ರು, ಅವರು ಕೂಡ ಸಲಹೆಯನ್ನು ಕೊಟ್ಟಿದ್ದಾರೆ. ನಾವು ಈಗಲಿಂದನೇ ಪ್ರಾರಂಭ ಮಾಡಬೇಕಾಗ್ತದೆ ಪ್ರಚಾರವನ್ನ ಮಾಡಲಿಕ್ಕೆ. ಈಗ ಮಹಿಳೆಯರನ್ನೇ ಸೇರಿಸಬೇಕು ಅಂತ ಮೋಹನ್ ಅವರು ಕೂಡ ಹೇಳಿದ್ರು. ನಿಜ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ವಿಶೇಷವಾಗಿ ನಮ್ಮ ಮಹಿಳೆಯರಿಗೆ ಆರ್ಥಿಕವಾಗಿ ಅವರು ಸಬಲೀಕರಣ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರದ ವತಿಯಿಂದ ಗೃಹಲಕ್ಷ್ಮಿ ಯೋಜನೆ ಅಡಿ ಪ್ರತಿ ಮಹಿಳೆಗೂ ಕೂಡ ಸುಮಾರು 2000 ರೂಪಾಯಿಗಳನ್ನ ಇವತ್ತು ನೀಡ್ತಿರೋಂಥದ್ದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಅದರಿಂದ ತಾವೆಲ್ಲರೂ ಕೂಡ ಪ್ರಚಾರದ ಸಮಯದಲ್ಲಿ ಹೆಚ್ಚಿನ ಮಹಿಳೆಯರನ್ನ ಸೇರಿಸಲಿಕ್ಕೆ ತಾವೆಲ್ಲರೂ ಕೂಡ ಪ್ರಯತ್ನವನ್ನು ಪಡಬೇಕು ಅಂತ ನಾನು ಕೂಡ ತಮಗೆ ತಿಳಿಸಲಿಕ್ಕೆ ಇವತ್ತು ಬಯಸ್ತೇನೆ. ಅದೇ ರೀತಿ ಪ್ರಚಾರ ಸಮಯದಲ್ಲಿ ಎಲ್ಲ ಈಗ ಕನಕದಾಸರು ಒಂದು ಸಮುದಾಯಕ್ಕೆ ಸೀಮಿತ ಇಲ್ಲ, ಎಲ್ಲ ಸಮುದಾಯಕ್ಕೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಪ್ರಚಾರಕ್ಕೆ ನೀವು ಇವಾಗಿಂದನೇ ಹೋಗ್ಬೇಕು, ಜಾಸ್ತಿ ಸಮಯ ಇಲ್ಲ. ಅದರಿಂದ ಪ್ರಚಾರದ ವಾಹನ ಕೂಡ ತಾವು ಹೇಳಿ ಯಾವ ರೀತಿ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಸೂಕ್ತವಾದಂಥ ಸಹಕಾರವನ್ನು ನಾವು ಕೂಡ ಮಾಡ್ತೇವೆ. ಇನ್ನು ಚರ್ಚಾ ಸ್ಪರ್ಧೆ ಅಧ್ಯಕ್ಷರನ್ನಾಗಿ ತಾವು ಗಂಗಾಧರ್ ಅವರನ್ನು ಮಾಡ್ಕೊಂಡಿದ್ದೀರಾ. ಅವರನ್ನು ಕೂಡ ಈಗ ಅವರು ಇದ್ದಾರೆ. ಚರ್ಚಾ ಸ್ಪರ್ಧೆ ಕೂಡ ಸಾಕಷ್ಟು ತಯಾರಿ ಆಗಬೇಕಾಗ್ತದೆ. ಕಳೆದ ವರ್ಷ ಕೂಡ ಕನಕದಾಸರ ಜಯಂತ್ಯೋತ್ಸವಕ್ಕೆ ನಾವು ಚರ್ಚಾ ಸ್ಪರ್ಧೆಯನ್ನ ಮಾಡಿ ಬಹುಮಾನ ಕೊಟ್ಟಿದ್ದು, ಲ್ಯಾಪ್ಟಾಪ್, ಎರಡನೇ ಬಹುಮಾನ ಟ್ಯಾಬ್ ಅನ್ನು ಕೊಟ್ಟಿದ್ದು, ಮೂರನೇ ಬಹುಮಾನ ಕ್ಯಾಶ್ ಪ್ರೈಸ್ ಅನ್ನು ಕೊಟ್ಟಿದ್ದು. ಅದರಿಂದ ಪ್ರತಿಯೊಂದು ಜಯಂತಿಗೂ ಕೂಡ ನಮಗೆ ಒಂದು ಚರ್ಚಾ ಸ್ಪರ್ಧೆನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ಹಿಂದೆ ಅಂಬೇಡ್ಕರ್ ಜಯಂತಿ ಕೂಡ ಮಾಡಿದ್ದು, ಆ ನಂತರ ಕನಕದಾಸರ ಜಯಂತಿ ಕೂಡ ನಾವು ಮಾಡಿದ್ದು. ಆಮೇಲೆ ನಾವು ಕೂಡ ಸಮುದಾಯದ ಹಿರಿಯರಲ್ಲಿ ನಾವು ಕೂಡ ಈ ರೀತಿ ಚಿತ್ರವಹಿಸಬೇಕಂದಾಗ ನಾವು ಕೂಡ ಅವ್ರಿಗೆ ಮನವಿಯನ್ನ ಮಾಡ್ತೀವಿ. ಯಾಕಂದ್ರೆ ಅವರು ಕೂಡ ಇಚ್ಛೆ ಇರಬೇಕು, ಅವರು ಕೂಡ ಇಂಟ್ರೆಸ್ಟ್ ಇರಬೇಕು ಈ ರೀತಿಯಾದಂಥ ಸ್ಪರ್ಧೆಗಳನ್ನ ಮಾಡಲಿಕ್ಕೆ. ಅಂತ ಸಂದರ್ಭದಲ್ಲಿ ಇವತ್ತು ತಾವೇ ವೈಯಕ್ತಿಕವಾಗಿ ಹೇಳಿದ್ದೀರಾ, ಇವತ್ತು ಸ್ಪರ್ಧೆ ಕೂಡ ಆಗಬೇಕು ಅಂತ ನಮ್ಮ ವಿದ್ಯಾಸಾಗರ್ ಅವರು ಹೇಳಿದ್ರು. ಅದರಿಂದ ಮುಂಚೆಯಿಂದಲೂ ಕೂಡ ನಾವು ಮಾಡ್ಕೊಂಡು ಬಂದಿದ್ದೀವಿ. ತಾಲೂಕಿನಲ್ಲಿ ಜಯಂತ್ಯೋತ್ಸವದಲ್ಲಿ ನಾವು ಚರ್ಚಾ ಸ್ಪರ್ಧೆಯನ್ನ ಮಾಡಬೇಕು. ಅದಕ್ಕೆ ಸಮಿತಿಯನ್ನು ಕೂಡ ಅಧ್ಯಕ್ಷನ ಗಂಗಾಧರ್ ಅವರು ಮಾಡ್ಕೊಂಡಿದ್ದೀರಾ. ತಾವು ಕೂಡ ನಮ್ಮ BO ಇರ್ತಾರೆ, BO ಜೊತೆ BO ಇದ್ದೀರಾ? ಹಿಂದೆ ಆಗಿತ್ತು, ಒಂದು ವರ್ಷದಿಂದ ಆಗಿತ್ತು, ಅದೇ ರೀತಿ ಮಾಡಿ. ಅದೇ ರೀತಿ ಇವತ್ತಿನ ದಿವಸ ನಮ್ಮ ಮೆರವಣಿಗೆ ಸಮಿತಿ ನಮ್ಮ ಹುಣಸಾಲ ಸಿದ್ದರಾಜ್ ಅವರು ಅವ್ರಿಗೆ ಆಯ್ಕೆಯನ್ನ ಮಾಡಿದ್ದೀರಾ. ನಿಮಗೂ ಕೂಡ ದೊಡ್ಡ ಜವಾಬ್ದಾರಿ. ಈಗ ಮೆರವಣಿಗೆ ಸರಿಯಾದ ಸಮಯದಲ್ಲಿ ಶುರು ಆಗಬೇಕು. ಮಾಧ್ಯಮದವ್ರು ಹೇಳಿದ್ರು, ನೀವೇ ಹೇಳಿದ್ದು ಸತೀಶ್, ಯಾರು ಹೇಳಿದ್ದು ಮೆರವಣಿಗೆ ಕರೆಕ್ಟ್ ಟೈಮ್ ಶುರು ಆಗಲ್ಲ ಅಂತ? ನೀವು ಹೇಳಿದ್ದ. ಯಾಕೆಂತಂದ್ರೆ ನಮಗೆ ಕಾರ್ಯಕ್ರಮ ಸರಿಯಾದ ಟೈಮ್ಗೆ ಶುರು ಮಾಡಿ ಕ್ಲೋಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಪ್ರತಿ ಬಾರಿ ಕೂಡ ಜಯಂತ್ಯೋತ್ಸವದಲ್ಲಿ ಮೆರವಣಿಗೆ ಜನ ಸ್ವಲ್ಪ ಸೇರೋದು ಲೇಟ್ ಆಗ್ತದೆ, ಹಳ್ಳಿಗಳಿಂದ ಎಲ್ಲ ಬರೋದು ಲೇಟ್ ಆಗ್ತದೆ. ಆ ನಂತರ ಮೆರವಣಿಗೆ ಚಾಲನೆ ಶುರುವಾಗೋದು ಲೇಟ್ ಆಗುತ್ತೆ. ಸ್ಟೇಜ್ ಕಾರ್ಯಕ್ರಮ ನಾವು 11 ಗಂಟೆ, 12 ಗಂಟೆ, 11:30, 12 ಗಂಟೆಗೆ ಹಾಕೊಂಡಿದ್ರೆ 1:30, 2 ಗಂಟೆಗೆ ಮುಂದುವರಿತದೆ. ಊಟದ ಸಮಯ ಆಗ್ತದೆ, 1 ಅವರ್ ಕೂತಿರ್ತಾರೆ, ಆಮೇಲೆ ಎದ್ದೋಗುವಂಥ ಒಂದು ಪ್ರಸಂಗ ಇದು ನಿರಂತರವಾಗಿ ನಡ್ಕೊಂಡು ಬರ್ತಿದೆ. ಅದರಿಂದ ನಾನು ಕೂಡ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರು ನಮ್ಮ ಬೀರೇಗೌಡರು ಕೂಡ ಹೇಳಲಿಕ್ಕೆ ಬಯಸ್ತೇನೆ, ನೀವು ಗ್ರಾಮಕ್ಕೆ ಪ್ರಚಾರಕ್ಕೆ ಹೋದಾಗ ದಯಮಾಡಿ ಅವ್ರಿಗೆ ತಿಳಿಸಿ, ಸರಿಯಾದ ಸಮಯಕ್ಕೆ ಬಂದು ಅವರು ಸೇರಿದಾಗ ನಮಗೆ ಮೆರವಣಿಗೆ ಚಾಲನೆ ಕೊಡೋಕ್ಕೆ ನಮಗೂ ಕೂಡ ಅನುಕೂಲ ಆಗ್ತದೆ ಅನ್ನೋದನ್ನು ತಾವು ಕೂಡ ತಿಳಿಸಿ. ಅದೇ ರೀತಿ ಇವತ್ತು ನಮ್ಮ ಮೆರವಣಿಗೆ ಕೂಡ ಮೆರವಣಿಗೆ ಪೂರ್ತಿ ರೂಟನ್ನು ತಾವು ಪ್ಲ್ಯಾನ್ ಮಾಡಬೇಕು. ಪ್ಲ್ಯಾನ್ ಮಾಡಿ ಎಲ್ಲೂ ಕೂಡ ನಾವು ಜಾಸ್ತಿ ಹೊತ್ತು ಹಾಲ್ಟ್ ಆಗದೆ ಇರೋ ರೀತಿ ತಾವು ಪ್ಲ್ಯಾನ್ ಮಾಡಿಕೊಂಡು ಮೆರವಣಿಗೆ ಕೂಡ ಯಾವುದೇ ರೀತಿಯಾದ ಸಮಸ್ಯೆ ಆಗದೆ ಇರೋ ರೀತಿ ನಡಿಬೇಕಾದ ಜವಾಬ್ದಾರಿ ಪೂರ್ತಿ ನಿಮ್ಮ ಮೇಲೆ ಇರ್ತದೆ. ಅಲ್ಲೇ ಮೆರವಣಿಗೆ ನಡೆಯೋ ಟೈಮ್ನಲ್ಲಿ ಕೂಡ ಆವತ್ತಿನ ದಿವಸ ಬಾರ್ಗಳೆಲ್ಲ ಬಂದ್ ಮಾಡಿಸ್ಬೇಕಾಗ್ತದೆ. ಇವೆಲ್ಲವನ್ನೂ ಕೂಡ ತಾವು ಎಲ್ಲ ಸಲಹೆ ಕೊಡಬೇಕು. ಯಾಕಂದ್ರೆ ಈಗ ಸಮಿತಿ ಮಾಡಿದ್ಮೇಲೆ ತಮಗೂ ಕೂಡ ಜವಾಬ್ದಾರಿ ಇರುತ್ತೆ, ತಮ್ಮ ತಮ್ಮ ಜವಾಬ್ದಾರಿಗಳಿರ್ತದೆ, ಅದನ್ನ ತಾವು ಹೇಳ್ಬೇಕು. ಜವಾಬ್ದಾರಿ ತಗೊಂಡಾಗ ನೀವು ಹೇಳ್ಬೇಕು, ನೀವೇ ಕರ್ತವ್ಯನ ನಿರ್ವಹಿಸಬೇಕಾಗ್ತದೆ. ಅದರಿಂದ ತಾವೆಲ್ಲರೂ ಕೂಡ ಏನೇನೋ ನಿರ್ದೇಶನಗಳನ್ನ ಉಳಿದಂತೆ ಮುಖ್ಯ ಭಾಷಣಕಾರರಾಗಿ ಯಾರನ್ನ ಕರೆಸ್ಬೇಕು ಅಂದ್ರೆ ತಾವೆಲ್ಲರೂ ಕೂಡ ಸಲಹೆನ ಕೊಟ್ಟಿದ್ದೀರಾ. ಒಂದು ಮೋಹನ್ ಅವರು ಹೇಳಿದ್ದಾರೆ, ಇನ್ನೊಂದು ನಮ್ಮ ಕುಮಾರಪ್ಪನವ್ರು ಹೇಳಿದ್ರು ರಾಮೇಗೌಡರು ಅಂತ. ಇಬ್ಬರಲ್ಲಿ ಅವೈಲಬಿಲಿಟಿ ನೋಡಿ, ಅವೈಲಬಿಲಿಟಿ ಯಾರು ಅವೈಲೇಬಲ್ ಇದ್ದಾರೆ ಅವ್ರನ್ನ. ರಾಮೇಗೌಡರು ಈಗ ರೀಸೆಂಟಾಗಿ ಬಂದಿದ್ರು ಅಲ್ಲಿ ಒಂದು ದಿವಸ ನಮ್ಮ ರವಿ ಹೇಳಿದ್ರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವತ್ತು ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕು ಅಂತ ನೀವು ಐಡೆಂಟಿಫೈ ಮಾಡಬೇಕು. BEO ಸಲಹೆ ತಗೊಂಡು ಐಡೆಂಟಿಫೈ ಮಾಡಿ, ಸಮಿತಿ ಎಲ್ಲ ಸದಸ್ಯರು ಕೂತ್ಕೊಂಡು ಐಡೆಂಟಿಫೈ ಮಾಡಿ ಎಷ್ಟು ಜನ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕು, ಅವ್ರಿಗೆ ಪ್ರಶಸ್ತಿನ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ತಿಳಿಸಿದ್ರೆ ಖಂಡಿತವಾಗಿಯೂ ಅದನ್ನು ಕಾರ್ಯರೂಪಕ್ಕೆ ನಾವು ತರ್ತೇವೆ. ಜೊತೆಗೆ ಅವತ್ತಿನ ದಿನ ಸ್ಟೇಜ್ ಕಾರ್ಯಕ್ರಮ ಕೂಡ ಪ್ರೋಟೋಕಾಲ್ ಪ್ರಕಾರ ಆಗ್ತದೆ. ಪ್ರೋಟೋಕಾಲ್ ಪ್ರಕಾರನೇ ಅವತ್ತಿನ ದಿವಸ ಏನು ಇನ್ವಿಟೇಷನ್ ಮಾಡಿಸಿದ್ರೆ ಅದ್ರ ಪ್ರಕಾರವಾಗಿ ಪ್ರೋಟೋಕಾಲ್ ಎಲ್ಲ ತಾವು ಕೂಡ ಅದಕ್ಕೆ ಸಹಕಾರವನ್ನು ಕೊಡಬೇಕಾಗ್ತದೆ ಪ್ರೋಟೋಕಾಲ್ ಪ್ರಕಾರವಾಗಿ ಮಾಡಲಿಕ್ಕೆ. ಜೊತೆಗೆ ನಮ್ಮ ಸಂಘಟನೆಯವರೆಲ್ಲ ಕೂಡ ಹೇಳಿದ್ರು, ಸಂಘಟನೆಯವರು ಕೂಡ ತಮ್ಮ ಪ್ರತಿನಿಧಿಗೆ ಒಂದು ಅವಕಾಶವನ್ನು ಈ ಬಾರಿ ನಾವು ಮಾಡಿಕೊಡ್ತೇವೆ. ತಾವು ಕೂಡ ಬಂದು ರೆಪ್ರೆಸೆಂಟ್ ಮಾಡಲಿಕ್ಕೆ ಒಂದು ಅವಕಾಶ ಆಗ್ತದೆ. ಜೊತೆಗೆ ವಿಶೇಷವಾಗಿ ನಮ್ಮ ದಾಸೋಹ ಅವತ್ತಿನ ದಿವಸ ಊಟದ ವ್ಯವಸ್ಥೆಯನ್ನು ಕೂಡ ನಮ್ಮ ಟೆಂಪಲ್ ಅವರು ಅವತ್ತು ಮಾಡಿಕೊಡ್ತಾರೆ. ಪ್ರತಿ ಜಯಂತಿಗೂ ಕೂಡ ಮಾಡ್ತೇವೆ. ಅದೇ ರೀತಿ ಟೆಂಪಲ್ನವರು ಕೂಡ ಅವತ್ತು ಪ್ರಸಾದ ವ್ಯವಸ್ಥೆಯನ್ನು ಅವತ್ತು ಮಾಡಲಾಗ್ತದೆ. ತಾವು ಎಷ್ಟು ಸಂಖ್ಯೆ ಜನರಿಗೆ, ತಾವು ಸಮಿತಿಯಲ್ಲಿ ಎಷ್ಟು ಜನಕ್ಕೆ ಹೇಳ್ತೀರೋ ಆ ಜನಕ್ಕೆ ಅವತ್ತು ಊಟದ ವ್ಯವಸ್ಥೆ ಕೂಡ ಆಗ್ತದೆ. ಸೊ ಇದಿಷ್ಟು ಏನಾದ್ರು ಬಿಟ್ಟ
ಅಧಿಕಾರಿಗಳ ಜವಾಬ್ದಾರಿ.
ಜೊತೆಗೆ ಹೇಳಿದ್ರು, ಸಾಕಷ್ಟು ಸಲಹೆಗಳನ್ನ ಕೊಟ್ಟಿದ್ದೇವೆ, ತೋರಣಗಳನ್ನ ಕಟ್ಟಬೇಕು ಅಂತೆಲ್ಲ ಹೇಳಿದೆ. ನಗರಸಭೆಯವರೆಲ್ಲ ಕಳೆದ ಬಾರಿ ಕೂಡ ಮಾಡಿದ್ರಿ. ಅದೇ ರೀತಿ ತೋರಣಗಳನ್ನ ಕಟ್ಟಿ ಒಂದು ಹಬ್ಬದ ವಾತಾವರಣದ ರೀತಿ ನಾವು ಜಯಂತ್ಯೋತ್ಸವನ ಅವತ್ತು ಆಚರಣೆಯನ್ನ ಮಾಡಬೇಕಾಗ್ತದೆ. ಜೊತೆಗೆ ಮೆರವಣಿಗೆ ನಡೆಯುವ ಸಂದರ್ಭದಲ್ಲಿ ನಮ್ಮ ನಗರಸಭೆ ವತಿಯಿಂದ ಮಜ್ಜಿಗೆ ಹಂಚೋದಾಗಿರ್ಲಿ, ನೀರು ಬಾಟ್ಲ್ ಹಂಚೋದಾಗಿರ್ಲಿ, ಆ ಕೆಲಸ ಕೂಡ ಆಗ್ಬೇಕಾಗ್ತದೆ. ಸೊ ಎಲ್ಲ ವ್ಯವಸ್ಥೆನ ಕೂಡ ತಾವೆಲ್ಲರೂ ಅಧಿಕಾರಿಗಳು ಮಾಡಬೇಕಾಗ್ತದೆ. ಯಾರು ಕೂಡ.